ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸಂಜೆ ಬಂದು ಸುಮಾರು ಒಂದು 5:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಲೈಟಾಗಿ ಮಳೆ ಬಿದ್ದು ನಿಂತೋಗಿದೆ. ಹಾಗೆ ಒಂದು ಇವತ್ತು ಏನಪ್ಪ ವೆಂಕಟೇಶ್ ಈ ಥರ ಟೈಟಲ್ ಹಾಕಿದ್ದಾನೆ ಅಂತ ಇತ್ತೀಚೆಗೆ ನಮ್ಮ ಒಂದು ವೀಡಿಯೋಗಳನ್ನ ನೋಡ್ತಾ ಇರೋರು, ಹೊಸಬ್ರು ನೋಡ್ತಾ ಅವ್ರಿಗೆ ಗೊತ್ತಾಗುತ್ತೆ. ಸುಮಾರು 1.5 ವರ್ಷಗಳ ಹಿಂದೆ ಬಂದು ಒಂದು ವ್ಲಾಗ್ ಮಾಡಿದ್ದೆ. ಅಂದರೆ ಸುಮಾರು ಒಂದು 150 ವರ್ಷಗಳ ಇತಿಹಾಸ ಇರುವ ಒಂದು ತೆಂಗಿನ ಸಸಿ ಬಗ್ಗೆ ಒಂದು ವ್ಲಾಗ್ ಮಾಡಿದ್ದೆ. ಒಂದು ತೆಂಗಿನಕಾಯಿ ಬಗ್ಗೆ ಒಂದು ವ್ಲಾಗ್ ಮಾಡಿದ್ದೆ. ಆ ಒಂದು ವ್ಲಾಗ್ ಮಾಡಿದ್ದೆ, ಮತ್ತು ತೆಂಗಿನ ಸಸಿ ಬಂತು, ಮತ್ತು ಅದನ್ನು ಎತ್ಕೊಂಡೋಗಿ ಉಣ್ಬಿಟ್ಟೆ. ಆದರೆ ಆ ಥರ ವಿಡಿಯೋ ಮಾಡಿದ್ದೀನಂತ ಗೊತ್ತು, ತಿರ್ಗಾ ತೋರಿಸ್ಬೇಕನ್ನೋದು ಮರ್ತೋಗಿತ್ತು. ನಮ್ಮ ಒಂದು ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ಸುಮಾರು 1.5 ವರ್ಷಗಳ ಹಿಂದೆ ಒಂದು ವ್ಲಾಗ್ ಮಾಡಿದ್ರಿ ನೀವು, ಅಂದರೆ ಸುಮಾರು ಒಂದು 150 ವರ್ಷಗಳ ಇತಿಹಾಸ ಇರುವ ಒಂದು ತೆಂಗಿನ ಸಸಿನ ಇವತ್ತು ತೆಂಗಿನಕಾಯಿನ ಉಣ್ತಾ ಇದ್ದೀನಿ ಅಂತ ಒಂದು ವ್ಲಾಗ್ ಮಾಡಿದ್ರಿ. ಆ ತೆಂಗಿನ ಸಸಿ ಬಂತ ಉಣಿದಿರಾ, ಏನು ಮಾಡಿದಿರಾ, ದಯವಿಟ್ಟು ಒಂದು ವ್ಲಾಗ್ ಮಾಡಿ ನಾವು ಕೂಡ ನೋಡೋಣ ಅಂತ ಒಂದು ಕಮೆಂಟ್ ಬಂದಿತ್ತು. ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಬರೋಣ. ಹಾಗೆ ಹೊಸಬ್ರೆಲ್ಲ ನೋಡ್ತಾ ಇರೋರು ಏನಪ್ಪ ಇದು 150 ವರ್ಷಗಳ ಇತಿಹಾಸ ಇರುವ ಒಂದು ತೆಂಗಿನಕಾಯಿ ತೆಂಗಿನ ಸಸಿ ಅಂತ ತುಂಬ ಒಂದು ಇದು ಕ್ಯೂರಿಯಾಸಿಟಿಯಿಂದ ಇದು ಮಾಡಿದ್ದೀರಾ ನೀವು, ಅಂದರೆ ನೋಡ್ತಾ ಇದ್ದೀರಾ ಏನು ಇವತ್ತು ಹಿಂಗೆ ಹೇಳ್ತಾ ಇದ್ದಾನೆ ಅಂತ ಹೊಸಬ್ರು. ಆ ವಿಡಿಯೋ ಒಂದು ಮಾಡಿದ್ದೆ, ಅದು ಒಂದು ಕತೆ ಇದೆ. ಸುಮಾರು 150 ವರ್ಷಗಳ ಹಿಂದೆ ಬಹುಶಃ ಅಂದರೆ ಅಂದಾಜು ಮೇಲೆ ನಾನು ಹೇಳ್ತಾ ಇರೋದು, ಅವರ ಒಂದು ವಯಸ್ಸು ಇದು ಮಾಡಿಕೊಂಡು ನಾನು ಹೇಳ್ತಾ ಇರೋದು, ಸುಮಾರು ಒಂದು 150 ವರ್ಷ ಆಗಿರಬೇಕು ಆ ಒಂದು ತೆಂಗಿನಕಾಯಿಗೆ. ಅಂದರೆ ಒಂದು ತೋಟದಿಂದ ಒಂದು ತೋಟದಿಂದ ಒಂದು ತೋಟದಿಂದ ಸುಮಾರು ಮೂರನೇ ತೋಟಕ್ಕೆ ಇದು ಬಂದಿರೋದು ನಮ್ಮ ತೆಂಗಿನ ಸಸಿ. ಅದು ಏನು ಕತೆ ಅಂತ ಬನ್ನಿ ಇವತ್ತು ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ಇನ್ವರ್ಸ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಆ ಕತೆ ಏನು ಅಂತ ಬನ್ನಿ ಆ ಒಂದು ತೆಂಗಿನಕಾಯಿ ಗಿಡದ ಹತ್ರನೇ ಹೋಗಿ ನೋಡೋಣ. ಆಲ್ಮೋಸ್ಟು ಅಲ್ಲೇ ಹೋಗಿ ಕತೆನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ಆ ಒಂದು ತೆಂಗಿನ ಸಸಿ ಹತ್ರ ಬಂದಿದ್ದಾಯ್ತು. ಸುಮಾರು 1.5 ವರ್ಷಗಳ ಹಿಂದೆ ಬಂದು ಈ ತೆಂಗಿನ ಸಸಿನ ಒಂದು ತೆಂಗಿನಕಾಯಿನ ತಗೊಂಡು ಬಂದು ಉಣಿದ್ದೆ. ಇವತ್ತು ಈ ಥರ ಗಿಡ ಆಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ಅಂದರೆ ಹಳಬ್ರು ಇವಾಗ ಕಮೆಂಟ್ ಮಾಡಿರೋರಾಗಿರ್ಬೋದು, ಆ ಒಂದು ಹಿಂದಿನ ಒಂದು ವಿಡಿಯೋ ಆಗಿರ್ಬೋದು, ಅದನ್ನು ನೋಡಿರೋರು ಇವತ್ತು ತುಂಬ ಚೆನ್ನಾಗಿ ಜ್ಞಾನ ಬರುತ್ತೆ. ಅವತ್ತು ಬೇರೆ ತೆಂಗಿನಕಾಯಿ ಸುಮಾರು 1.5 ವರ್ಷಗಳ ಹಿಂದೆ ಬೇರೆ ಬಂದು 1.5 ವರ್ಷಗಳ ಹಿಂದೆ ಬಂದು ಬೇರೆ ತೆಂಗಿನಕಾಯಿ ಇವತ್ತು ನೋಡಿದ್ರೆ ಇವತ್ತು ತೆಂಗಿನ ಸಸಿ ಆಗಿದೆ. ಈ ಒಂದು ಕತೆನ ಇವಾಗ ನೋಡ್ತಾ ಇರೋ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗೆ, ಹೊಸಬ್ರಿಗೆ ಈ ಒಂದು ಕತೆ ಗೊತ್ತಿಲ್ಲ, ಇದ್ರದ್ದು ಒಂದು ಕತೆ ಗೊತ್ತಿಲ್ಲ. ಆ ಒಂದು ಕತೆನ ಹೇಳ್ತೀನಿ. ಸುಮಾರು ನಮ್ಮ ಮುತ್ತಾತ ಅಂದರೆ ನಮ್ಮ ಮುತ್ತಾತನ ಒಂದು ಆಸ್ತಿ ಅಂತಾನೆ ಇದನ್ನ ಹೇಳ್ಬೋದು. ಅಂದರೆ ನಮ್ಮ ಮುತ್ತಾತನ ಆಸ್ತಿ ಇದೆ ಇದೆ ಇಲ್ಲ ಅಂತ ಹೇಳಿಲ್ಲ, ನಮ್ಮ ಮುತ್ತಾತನ ಆಸ್ತಿ ಇದೆ. ಅದು ಬಂದು ಬ್ಯಾಂಗ್ಳೂರಲ್ಲಿದೆ, ನಮ್ಮೂರಲ್ಲಿಲ್ಲ, ಮತ್ತು ನಮ್ಮ ಹತ್ರನೂ ಕೂಡ ಇಲ್ಲ. ಬ್ಯಾಂಗ್ಳೂರಲ್ಲಿರೋದು ನಮ್ಮ ಮುತ್ತಾತನ ಆಸ್ತಿ. ಆ ಒಂದು ಆಸ್ತಿ ಇದೆ, ಅದನ್ನು ಇಲ್ಲಿಗೆ ಎತ್ಕೊಬರೋಕ್ಕಾಗಲ್ಲ ನಾನು, <laughs> ಅದನ್ನು ಎತ್ಕೊಂಬಂದು ಇಲ್ಲಿ ಕೊಡೋಕ್ಕಾಗಲ್ಲ ನಾನು. ಅದರ ಬದಲಾಗಿ ನಮ್ಮ ಮುತ್ತಾತನ ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ನಮ್ಮ ಮುತ್ತಾತನ ಒಂದು ಹೆಸರಿರಲಿ ಅಂತ ಹೆಸರಿರಲಿ ಅಂತ ನಾನು ತಗೊಂಡು ಬಂದು ಉಣಿದ್ದು. ಈ ಒಂದು ಕತೆ ಏನಾಯ್ತು ಅಂತ ಹೇಳಿದ್ರೆ, ನಮ್ಮ ಮುತ್ತಾತ ಬಂದು ಒಂದು ಸುಮಾರು ಒಂದು ತೆಂಗಿನಕಾಯಿ ಉಣಿದ್ದಂತೆ, ಅಂದರೆ ಒಂದು ತೆಂಗಿನ ಸಸಿ ಉಣಿದ್ದಂತೆ ನಮ್ಮ ಮುತ್ತಾತ ಬಂದು. ಆ ಒಂದು ತೆಂಗಿನ ಸಸಿ ಸುಮಾರು ಒಂದು 30 ವರ್ಷ 40 ವರ್ಷ ಹಳೆ ಮರ ಆಗೋಗಿತ್ತಂತೆ. ಮತ್ತು ತುಂಬಾ ಒಳ್ಳೆ ಸ್ವೀಟ್ ಆಗಿತ್ತಂತೆ. ಕೊಬ್ಬರಿ ಆಗಿರ್ಬೋದು, ಎಳ್ನೀರಾಗಿರ್ಬೋದು, ತುಂಬ ಸ್ವೀಟ್ ಆಗಿತ್ತಂತೆ. ಆ ಒಂದು ತೆಂಗಿನಕಾಯಿಗೆ ತುಂಬ ಜನ ಕಣ್ಣಾಕೋರಂತೆ ಆಗಿನ ಕಾಲದಲ್ಲಿ. ಸುಮಾರು ಒಂದು 100 ವರ್ಷಗಳ ಹಿಂದೆ ಈ ಒಂದು ಕತೆ ನಡೆದಿರೋದು. ತುಂಬ ಜನ ಬಂದು ಅದಕ್ಕೆ ಕಣ್ಣು ಹಾಕೋರಂತೆ, ಒಂದು ಕಾಯಿ ಕೂಡ ಬಿಡ್ತಾ ಇರಲಿಲ್ಲಂತೆ, ಅಷ್ಟು ಕಾಟ ಕೊಡೋರಂತೆ, ಅಷ್ಟು ಕಾಟ ಕೊಡ್ತಾ ಇದ್ರಂತೆ ಆ ಒಂದು ಊರಲ್ಲಿ, ಬೆಂಗಳೂರಲ್ಲಿ ಆಗಿನ ಕಾಲದಲ್ಲಿ. ಅಂದರೆ ಅವಾಗ ಅಷ್ಟು ಬಂದು ಏನೂ ಇಂಪ್ರೂವ್ ಇರಲಿಲ್ಲ, ಎಲ್ಲ ಗದ್ದೆಗಳು ಮತ್ತು ತೋಟಗಳು ಇದೇ ರೀತಿಯಾಗಿ ಮಾಡ್ಕೊಂಡಿದ್ದಿದ್ದು. ಇವಾಗ ಬಂದು ಅಪಾರ್ಟ್ಮೆಂಟುಗಳು, ಒಂದು ಹುಲ್ಕಡ್ಡಿ ನೋಡೋಣ ಅಂದರೂ ಆ ಒಂದು ಜಾಗದಲ್ಲಿ ಬೆಳೆಯಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಕಾಂಕ್ರೀಟು, ಅಷ್ಟು ಬಿಲ್ಡಿಂಗ್ಗಳಿದೆ, ಅಷ್ಟು ಮನೆಗಳಿದ್ದಾವೆ ಇವತ್ತಿನ ದಿನ. ಆಗಿನ ಕಾಲಕ್ಕೆ ಏನೂ ಇರಲಿಲ್ಲ. ಅಷ್ಟು ಹೈಟ್ ಬೆಳೆದಾಗ ತುಂಬಾ ಒಂದು ಪ್ರತಿಯೊಬ್ಬರು ಕೂಡ ಆಸೆ ಪಡೋರಂತೆ ಆ ಒಂದು ತೆಂಗಿನಕಾಯಿಗೆ. ಅದು ಯಾಮಾರಿದ್ರೆ ಸಾಕಂತೆ, ಬೇರೆ ಒಬ್ರು ಬಂದು ಕಿತ್ಕೊಂಡು ಹೋಗ್ಬಿಡೋರಂತೆ. ಆ ಥರ ನಡೀತಾ ಇತ್ತಂತೆ. ಆವಾಗ ನಮ್ಮ ತಾತ ಒಂದು ಸುಳ್ಳು ಹೇಳಿದ್ನಂತೆ. ಏನಂದರೆ, ಈ ಒಂದು ತೆಂಗಿನ ಮರದಲ್ಲಿ ಬೆಲ್ಲೂರಾವು ವಾಸ ಮಾಡ್ತಾ ಇದೆ, ಯಾವಾಗ ನೋಡ್ರು ಬೆಲ್ಲೂರಾವು ಅಲ್ಲೇ ಇರುತ್ತೆ ತೆಂಗಿನ ಮರದಲ್ಲಿ ಅಂತ. ಅಂದರೆ ಬೆಲ್ಲೂರಾವು ಅಂದರೆ ತುಂಬಾ ಡೇಂಜರ್. ಅದು ಬೇರೆ ಹಾವುಗಳಂಗೆ ಕೈಗೆ ಕಾಲಿಗೆ ಆ ಒಂದು ಬೆಲ್ಲೂರಾವು ಕಚ್ಚಲ್ಲ, ಅದು ಕಚ್ಚೋದೇ ಈ ಹಣೆಗೆ. ಈ ಹಣೆಗೆ ಕಚ್ಬಿಟ್ಟು ಹೋಗಿ ಮಶಾಣ ಬಾಕ್ಲಲ್ಲಿ ಕಾಯುತ್ತಂತ, ಇನ್ನೂ ಹೆಣ ಬಂದಿಲ್ಲ ಅಂತ. ಯಾಕಂದರೆ ಅದು ಅಷ್ಟು ಡೇಂಜರು, ಅದಕ್ಕೆ ಅಷ್ಟು ಡೇಂಜರ್ ಆಗಿದೆ. ಮತ್ತು ಅದಕ್ಕೆ ಔಷಧಿ ಕೂಡ ಇಲ್ಲ. ಅದು ಒಂದು ಸರಿ ಕಚ್ಚಿದೆ ಅಂತ ಹೇಳಿದ್ರೆ ಅವನು ಕತೆ ಮುಗೀತಂತಾನೆ ಲೆಕ್ಕ. ತೆಂಗಿನ ಮರಗಳಲ್ಲಿ ಜಾಸ್ತಿ ವಾಸ ಮಾಡೋದಂತೆ. ನಾನು ಕೂಡ ನೋಡಿದ್ದೀನಿ, ಆಲ್ಮೋಸ್ಟು ನಾನು ಕೂಡ ನೋಡಿದ್ದೀನಿ. ಆ ಒಂದು ಹಾವು ಬಂದು ಅದಿರೋದೇ ಸುಮಾರು ಒಂದು ಅರ್ಧ ಅಡಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಬರ್ಬೋದು, ಇಷ್ಟು ಬರ್ಬೋದೇನೋ ಬಹುಶಃ ಅಷ್ಟು. ಬೆಳ್ಳಗಿರುತ್ತೆ, ವೈಟಾಗಿ, ಸೇಮ್ ನಮ್ಮ ಬಟ್ಟೆ ಯಾವ ಕಲರ್ ಇದೆ ಆ ಥರ ಇರುತ್ತೆ. ಯಾವಾಗ ನೋಡಿದ್ರು ನಾಗರಾವು ಪೆಡೆ ಎತ್ಕೊಂಡು ಓಡಾಡುತ್ತೆ ನೋಡಿ, ಅದೇ ಥರ ಹಿಂಗೆ ಎತ್ಕೊಂಡು ಎತ್ಕೊಂಡು ಓಡಾಡೋದು ಜಾಸ್ತಿ ಅದು. ನಾನು ಕೂಡ ನೋಡಿದ್ದೀನಿ. ಅದು ನಡೆಯೋದಕ್ಕಿಂತ ಓಡೋದಕ್ಕಿಂತ ತುಂಬ ಹಾರೋದು ಜಾಸ್ತಿ ಅಂತ ಹೇಳ್ತಾರೆ. ಅದೇನೋ ಎಷ್ಟು ಮಟ್ಟಿಗೆ ನಿಜ ಎಷ್ಟು ಮಟ್ಟಿಗೆ ಸುಳ್ಳ ಗೊತ್ತಿಲ್ಲ ಅದು ನನಗೆ. ಎಷ್ಟು ಮಟ್ಟಿಗೆ ನಿಜನೋ ಎಷ್ಟು ಮಟ್ಟಿಗೆ ಸುಳ್ಳೋ ಗೊತ್ತಿಲ್ಲ. ಆದರೆ ಕೆಲವೊಬ್ರು ಹೇಳೋ ಒಂದು ಕತೆ ಅದು. ಆ ಥರ ಒಂದು ಹಾವಿದೆ ಅಂತ ಎದುರಿಸ್ತಿದ್ರಂತೆ. ಆ ಥರ ಒಂದು ಹಾವಿದೆ ಅಂತ ಹೇಳಿದ್ರೆ ಯಾರು ಕೂಡ ಸಾಹಸ ಮಾಡ್ತಾರೆ ತೆಂಗಿನ ಮರಕ್ಕೆ ಎಕ್ಕಕ್ಕೆ? ಯಾರು ಕೂಡ ಆ ಸಾಹಸ ಮಾಡಲ್ಲ. ಆ ತೆಂಗಿನಕಾಯಿ ಇಲ್ಲ ಅಂದ್ರೂ ಸರಿನೇ ನನಗೆ ಬೇಡ ಅಂತ ಸುಮ್ಮನೆ ಆಗ್ತಾರೆ. ಆ ಥರ ಒಂದು ಕತೆ ಕಟ್ಟಿದ್ರಂತೆ. ಅದಾದಮೇಲೆ ಒಂದೇ ಒಂದು ತೆಂಗಿನಕಾಯಿ ಮರದ ಕೆಳಗಡೆ ಬಿದ್ದಿತ್ತಂತೆ. ಅಂದರೆ ನಮ್ಮ ಮುತ್ತಾತ ಉಣಿದ್ದು ಸುಮಾರು ಒಂದು 30-40 ವರ್ಷ ಹಿಂದೆ. ಆ 30-40 ವರ್ಷ ಆಗಿತ್ತಂತೆ ಆಗಿನ ಕಾಲಕ್ಕೆ ಆ ಒಂದು ಮರಕ್ಕೆ. ಅದು ಬಂದು ಒಂದೇ ಒಂದು ತೆಂಗಿನಕಾಯಿ ಬಿದ್ದಿತ್ತಂತೆ ಹಣ್ಣಾಗಿ. ಅದನ್ನು ಅವ್ರ ಮಗಳು ನೋಡಿದ್ದು, ಅಂದರೆ ನಮ್ಮ ಅಜ್ಜಿ ನೋಡಿದ್ದು. ಅದನ್ನು ನೋಡಿ, ಅಪ್ಪ ಇದು ಎತ್ಕೊಂಡು ಹೋಗ್ತೀನಿ ನನ್ನ ತೆಂಗಿನಕಾಯಿ ಅಂತ ಕೇಳಿದ್ರಂತೆ. ಇನ್ನು ಮಗಳು ಕೇಳಿದ ಮೇಲೆ ಯಾವ ತಂದೆ ಕೂಡ ಒಂದು ತೆಂಗಿನಕಾಯಿ ಕೊಡಲ್ಲ ಅಂತಾನೆ ಅಲ್ವಾ? ಪ್ರತಿಯೊಬ್ಬರು ಕೂಡ ಕೊಟ್ಟೆ ಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ತಾತನೂ ಕೊಟ್ಟನದು, ಎತ್ಕೊಂಡು ಹೋಗಮ್ಮ ಅಂತ. ಅದನ್ನ ಎತ್ಕೊಂಡೋಗಿ ನಮ್ಮ ಅಜ್ಜಿ ಬಂದು ಅದನ್ನು ಓಡ್ಕೊಂಡೋಗಿ ಸಾರು ಮಾಡಿಲ್ವಾ ಅಥವಾ ಎತ್ಕೊಂಡೋಗಿ ತಿಂದಿಲ್ಲ. ನಮ್ಮ ಅಜ್ಜಿ ಏನು ಮಾಡಿದಾಳೆ, ಅದನ್ನ ಎತ್ಕೊಂಡೋಗಿ ಉಣಿದಾಳೆ ಅವ್ರ ತೋಟದಲ್ಲಿ, ಅಂದರೆ ತಮಿಳ್ನಾಡಲ್ಲಿ.
ತಮಿಳ್ನಾಡಲ್ಲಿ ಬಂದು ಉಣಿದ್ದು. ಅದು ಉಣಿ ಸುಮಾರು ಒಂದು 30-40 ವರ್ಷ ಆಗೋಗಿದೆ. ಆ ಒಂದು ಮರಕ್ಕೂ ಕೂಡ ತುಂಬ ಹೈಟಾಗಿ ಬೆಳೆದಿದೆ. ಇದೇ ರೀತಿಯಾಗಿ ನಾವು ತಮಿಳ್ನಾಡಿಗೆ ಸುಮಾರು ಆ ಊರಲ್ಲಿ ಬಂದು ಒಂದು ದೇವಸ್ಥಾನ ಇದೆ. ಅಲ್ಲಿ ದೇವಸ್ಥಾನಕ್ಕೆ ನಾವು ವರ್ಷ ವರ್ಷನೂ ಹೋಗ್ತೀವಿ ಒಂದು ಪೂಜೆ ಮಾಡ್ಕೊಬರೋಕ್ಕೆ. ಒಂದು ಫಂಕ್ಷನ್, ಮಟನ್ ಫಂಕ್ಷನ್ ಥರ ನಡೀತೈತೆ. ಕುರಿಗಳು ಕೋಳಿಗಳು ಎಲ್ಲ ಕುಯ್ತೀವಿ ನಾವು ಕೂಡ. ಆ ಥರ ಕುಯ್ದು ಅಲ್ಲೇ ಮಾಡೋದು, ಅಲ್ಲೇ ತಿನ್ನೋದು, ಈ ರೀತಿಯಾಗಿ ನಡೆಯುತ್ತೆ. ಆ ರೀತಿಯಾಗಿ ನಡೆಯುವಾಗ ಆ ಅಜ್ಜಿ ಇದ್ದಾರಲ್ಲ, ಆ ಅಜ್ಜಿ ಮಗ ಬಂದು ಹೇಳಿ, ಅಯ್ಯಪ್ಪನಿಗೆ ಸುಮಾರು ಆಗಿದೆ ಒಂದು 60-70 ವರ್ಷ ಆಗಿದೆ ಇವತ್ತಿಗೆ, ಒಂದು 65 ಅಥವಾ 70 ವರ್ಷ ಆಗಿರ್ಬೋದು ಬಹುಶಃ. ಅವ್ರ ಮಗ ಬಂದು ನಮಗೆ ಒಂದು ಕತೆ ಹಿಂಗೆ ಕುತ್ಕೊಂಡು, ಗೊತ್ತಲ್ವ ಈ ತಾತ ಈ ಅಜ್ಜಿ ದಂತ ಕತೆಗಳು ಹೇಳೋದು, ಒಂದು ಕತೆಗಳು ಹಳೆ ಓಲ್ಡ್ ಕಾಲದ್ದು, ಆ ಥರ ಒಂದು ಕತೆಗಳನ್ನ ಕೇಳಬೇಕನ್ನೋ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅದೇ ಥರ ಹೇಳ್ತಾ ಹೇಳ್ತಾ ಆ ಒಂದು ಮರಕ್ಕೆ ಹೋಯ್ತು ಕತೆ. ಆ ಥರ ಮರಕ್ಕೆ ಹೋದಾಗ ನಮ್ಮ ಮಾವ ಬಂದು ಒಂದು ಕತೆ ಹೇಳಿದ್ರು, ಈ ಥರ ಈ ಥರ ಆಗಿತ್ತು, ನಿಮ್ಮ ಮುತ್ತಾತ ಬಂದು ನಮ್ಮ ಅಮ್ಮನ ಕೊಟ್ಟರು, ನಮ್ಮಮ್ಮ ಹೂಣಿರೋದಿದು ಸುಮಾರು ಒಂದು 30-40 ವರ್ಷ ಆಗಿದೆ ಇವಾಗ ಈ ಒಂದು ಮರಕ್ಕೆ ಅಂತ ಹೇಳಿದ್ದಾರೆ. ಒಂದು ಅಂದಾಜು, ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಒಂದು ಅಂದಾಜು ವರ್ಷಗಳು ಹೇಳಿದ್ದಾರೆ. ಸುಮಾರು ಆ ಥರ ಆಗಿ ಅದಾದಮೇಲೆ ಆ ಒಂದು ಕತೆ ನಾನು ಕೂಡ ಕೇಳಿಸ್ಕೊಂಡೆ. ಅವಾಗ ಕೇಳಿದೆ ನಾನು, ಮಮ್ಮ ಈ ಥರ ಒಂದು ಈ ಕಾಯಿ ಬಂದು ನನಗೆ ಕೊಟ್ಬಿಡು, ನಾನು ಒಂದು ಕಾಯಿ ಇದ್ದರೆ ಕೊಟ್ಬಿಡು ನನಗೆ ಈ ಮರದ್ದೆ, ನಾನು ಎತ್ಕೊಂಡೋಗಿ ನಾನು ತೋಟದಲ್ಲೂ ನಾನು ಉಣ್ಕೊತೀನಿ ಅಂತ ಹೇಳಿದಾಗ, ಒಂದೇನು ಮಚ 6 ಕೊಡ್ತೀನಿ ಎತ್ಕೊಂಡೋಗಿ ಉಣ ಅಂದ್ಬಿಟ್ಟು ಸುಮಾರು ಒಂದು 6 ಕಾಯಿನ ಕೊಟ್ಟರು. 6 ಕಾಯಿನೂ ಕೂಡ ತಗೊಂಬಂದು ಒಟ್ಲಾಕ್ದೆ, ಅದು ಕೂಡ ವ್ಲಾಗ್ ಮಾಡಿದೆ. ಅದು ಕೂಡ ವ್ಲಾಗ್ ಮಾಡಿ ಮತ್ತೆ ಇದನ್ನು ಉಣಿದ್ದು ವ್ಲಾಗ್ ಮಾಡಿಲ್ಲ, ಇದು ಉಣದು ಬಂದು ವ್ಲಾಗ್ ಮಾಡಿಲ್ಲ ನಾನು. ಅದಕ್ಕೋಸ್ಕರ ನಮ್ಮ ಒಂದು ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಬಂದಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಬಂದು ಮಾಡಿದೆ. ಸುಮಾರು ಒಂದು 150 ವರ್ಷಗಳ ಒಂದು ಇತಿಹಾಸ ಉಳ್ಳ ಒಂದು ತೆಂಗಿನ ಸಸಿ, ಅಂದರೆ ನಮ್ಮ ಮುತ್ತಾತನ ಆಸ್ತಿ. ನಮ್ಮ ಮುತ್ತಾತನ ಆಸ್ತಿ ಇದೆ, ನಮ್ಮ ಮುತ್ತಾತನ ಆಸ್ತಿ ಇದೆ. ಆದರೆ ಅದನ್ನು ಇಲ್ಲಿಗೆ ಎತ್ಕೊಬರೋಕ್ಕಾಗಲ್ಲ ಅಲ್ವಾ? ದಿನ ಬೆಳಗಾದರೆ ನಾನು ನೋಡಲ್ಲ ಅದನ್ನು. ಅದು ಬಂದು ಬ್ಯಾಂಗ್ಳೂರಲ್ಲಿರೋದು, ದಿನ ಬೆಳಗಾದರೆ ನಾನು ನೋಡಲ್ಲ. ಈ ತೆಂಗಿನ ಸಸಿ ಆದರೂ ನೋಡ್ತೀನಿ ಅಲ್ವಾ? ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಿಮ್ಮ ಮನೆಗಳ ಹತ್ರ ಆದರೆ, ನಿಮ್ಮ ಮನೆಗಳಲ್ಲೋ ಅಥವಾ ನಿಮ್ಮ ತೋಟಗಳಲ್ಲೋ ಆದರೆ ಒಂದು ತೆಂಗಿನ ಸಸಿನ ಉಣಿ ದಯವಿಟ್ಟು. ಯಾಕಂತ ಹೇಳಿದ್ರೆ ತೆಂಗಿನ ಮರ ಬಂದು ಕಲ್ಪವೃಕ್ಷ, ತುಂಬ ಹೈಟಾಗಿ ಬೆಳೆಯುತ್ತೆ. ತುಂಬ ಹೈಟಾಗಿ ಬೆಳೆಯೋದ್ರಿಂದ ಮೇಲೆ ಅತಿ ವೇಗವಾಗಿ ಹೋಗೋ ಒಂದು ಮಳೆನ ಮೋಡಗಳನ್ನ ತಡೆದಿಡ್ದು ಮಳೆ ಸುರಿಸುತ್ತೆ. ಒಂದು, ನಿಮ್ಮ ಮನೆಗೆ ತೆಂಗಿನಕಾಯಿ ಆಗುತ್ತೆ. ಎರಡನೇದು, ಸಮ್ಮರ್ ಸೀಸನ್ನಲ್ಲಿ AC, fan ಈ ಥರ ಒಂದು ಗಾಳಿನಲ್ಲಿ ಇರೋದಕ್ಕಿಂತ ಆ ಒಂದು ಮರದ ಕೆಳಗಡೆ ಬೇಕಾದ್ರೂ ಕೂತ್ಕೋಬೋದು ನಾವು ಸಮ್ಮರ್ ಸೀಸನಲ್ಲಿ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಕೈಯಲ್ಲಿ ಆದಷ್ಟು ಒಂದು ಸಸಿ ಆದರೂ ಉಣಿ, ನೂರಾರು ಸಸಿ ಬೇಡ್ರಿ. ಸುಮಾರು ನಮ್ಮ ತೋಟದಲ್ಲಿ ಇವಾಗ ಸುಮಾರು ಬಂದು 25 ತೆಂಗಿನ ಸಸಿಗಳಿದ್ದಾವೆ. ಅಂದರೆ ತೋಟ ಸುತ್ತೂರು ಕೂಡ ಬಂದು ಉಣ್ಕೊಂಡು ಬಂದ್ಬಿಟ್ಟಿದ್ದೀನಿ ನಾನು.
ಯಾಕಂತ ಹೇಳಿದ್ರೆ ನನಗೆ ಇವಾಗ ಬಂದು 25 ಏಜು. ಈ 25 ವರ್ಷ ಆಗಿದೆ ನನಗೆ. ಇನ್ನೂ ಒಂದು 25 ವರ್ಷ ಆದರೆ ಇದೇ ಒಂದು ಹುಮ್ಮಸ್ಸು, ಇದೇ ಒಂದು ಬಿಸಿ ಇರತ್ತ, ದುಡಿಯೋಕ್ಕೆ ನನಗೆ ತಾಕತ್ತಿರಲ್ಲ. ಒಂದು 50-60 ವರ್ಷ ಆಗಿದೆ ಅಂದರೆ ಆವಾಗಿನ ಕಾಲಕ್ಕೆ ಈ ಒಂದು ತೆಂಗಿನ ಸಸಿಗಳನ್ನ, ಈ ತೆಂಗಿನ ಸಸಿಗಳು ನನ್ನನ್ನು ಸಾಕುತ್ತೆ. ಯಾಕಂತ ಹೇಳಿದ್ರೆ ಇವಾಗೆ ಬಂದು ಒಂದು ಎಳ್ನೀರು ಬಂದು ಸುಮಾರು 25 ರೂಪಾಯಿ 30 ರೂಪಾಯಿ ಈಗಿನ ಕಾಲಕ್ಕೆ. ಇನ್ನೊಂದು 25 ವರ್ಷ ಬಿಟ್ಕೊಂಡೋದ್ರೆ ಬಹುಶಃ ಒಂದು ಕಾಯಿ ಬಂದು ಒಂದು 100 ರೂಪಾಯಿ ಆಗ್ಬೋದಾ ಏನೋ ಗೊತ್ತಿಲ್ಲ. ತಿಂಗಳಿಗೆ ಒಂದು ಒಂಬಾಳೆ ಬರುತ್ತೆ, ತಿಂಗಳಿಗೆ ಒಂದು ಒಂಬಾಳೆ ಬರುತ್ತೆ. ಒಂದು ಮರದಿಂದ ಜಾಸ್ತಿ ಬೇಡ, ಒಂದು ಮರದಿಂದ 1,000 ರೂಪಾಯಿ ಸಂಪಾದನೆ ಆದರು ಅಂದರೆ ಎಳ್ನೀರು ನಾವು ಕೊಟ್ಬಿಟ್ರೆ ಸುಮಾರು ಒಂದು ಮರದಿಂದ 1,000 ರೂಪಾಯಿ ಸಂಪಾದನೆ ಆದರೂ ಕೂಡ 25 ಮರಗಳಿದ್ದಾವೆ. 25 ಮರಗಳಿಗೆ 25,000 ರೂಪಾಯಿ ಸಂಪಾದನೆ ಆಯಿತು. ಅದಕ್ಕಿಂತ ಇನ್ನೊಂದು ಬೇಕಾ? ಒಂದು ಮುದುಕ ಆಗೋಗ್ತೀನಿ ನಾನು. ಒಂದು ಮುದುಕ ಆದಮೇಲೆ ಸುಮಾರು 25,000 ಇಟ್ಕೊಂಡು ನಾನು ಜೀವನ ಮಾಡೋಕ್ಕಾಗಲ್ವಾ? ಆಗುತ್ತಾ ಆಗಲ್ವಾ? ಹಾಗೇ ಆಗುತ್ತೆ. ಅದಕ್ಕೋಸ್ಕರ ಹೇಳೋದು, ನಿಮ್ಮ ಕೈಯಲ್ಲಿ ಆದಷ್ಟು 20, 25, 30 ಆ ಥರ ಬೇಡ. ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ನಿಮ್ಮ ಮನೆಗಳ ಹತ್ರ ಆಗಿರ್ಬೋದು, ನಿಮ್ಮ ತೋಟ ಆಗಿರ್ಬೋದು, ನೀವಿರೋ ಜಾಗದಲ್ಲಿ ಒಂದೇ ಒಂದು ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಒಂದೇ ಒಂದು ತೆಂಗಿನ ಸಸಿನ ಹೂಣಿ. ಅಥವಾ ತೆಂಗಿನ ಸಸಿ ನಮ್ಮ ಕಡೆ ಸಿಗಲ್ಲ, ತೆಂಗಿನಕಾಯಿ ಸಿಗುತ್ತೆ, ಸಿಪ್ಪೆ ಇರೋದು ಸಿಗುತ್ತೆ, ಆದರೆ ತೆಂಗಿನ ಸಸಿ ಸಿಗಲ್ಲ ಅಂತ ಏನಾದರೂ ನಿಮಗೆ ನಾನು ಆ ಥರ ಒಂದು ವಾತಾವರಣ, ಆ ಥರ ಒಂದು ನಿಮ್ಮ ಕೈಯಲ್ಲಿ ಎಲ್ಲೂ ಸಿಗಲಿಲ್ಲ ತೆಂಗಿನ ಸಸಿ ಅಂದರೆ, ಇವಾಗ ತೆಂಗಿನಕಾಯಿ ಬರುತ್ತಲ್ವ, ಅಂದರೆ ಒಂದು ತೆಂಗಿನಕಾಯಿ ಆಗಿರಬೇಕು, ಗಿಟ್ಕೆ ಆಗಿರಬಾರ್ದು, ಸಿಪ್ಪೆ ಇರಬೇಕು. ಆ ಥರ ಸಿಪ್ಪೆ ಇರೋದು ಗಿಟ್ಕೆ ಅಂದರೆ ಒಳಗಡೆ ಬಂದು ಅಲ್ಲಾಡುತ್ತೆ, ಆ ಥರ ಅಲ್ಲಾಡಬಾರ್ದು. ಸ್ವಲ್ಪ ನೀರಿರಬೇಕು, ಕಾಯಿ ಇರಬೇಕು. ಆ ಥರ ಒಂದು ಕಾಯಿನ ಎತ್ಕೊಂಡು ಉಣ್ಬಿಡ್ರಿ. ನಿಮಗೆ ಎಲ್ಲೂ ಸಸಿ ಸಿಗಲಿಲ್ಲ ಒಂದು ವೇಳೆ ಅಂದರೆ ಆ ಥರ ಉಣ್ಬಿಡ್ರಿ. ಆ ಥರ ಉಣ್ಬಿಟ್ಮೇಲೆ ಸುಮಾರು ಒಂದು 7 ತಿಂಗಳಿಗೆಲ್ಲ, 6 ತಿಂಗಳು ಅಥವಾ 7 ತಿಂಗಳಿಗೆಲ್ಲ ಮೊಳಕೆ ಒಡೆಯುತ್ತೆ. ಭೂಮಿನಲ್ಲಿ ಹಾಕ್ಬಿಟ್ರೆ ಮೊಳಕೆ ಬರುತ್ತೆ, ಅದು ಪಡ್ಕೋದು ಮರ ಹಾಕ್ತಾ ಇರುತ್ತೆ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದೇ ಒಂದು ತೆಂಗಿನ ಸಸಿನ ಹೂಣಿ. ನಿಮ್ಮ ಮನೆ ಹತ್ರ ಆಗಿರ್ಬೋದು, ಒಂದಡಿ ಜಾಗ ಇದ್ರೆ ಸಾಕು. ಅದಕ್ಕೇನು ನೂರಾರು ಅಡಿ ಬೇಕಾಗಿಲ್ಲ, ಒಂದೇ ಒಂದು ಅಡಿ ಇದ್ರೆ ಸಾಕು. ಅದಕ್ಕೆ ಒಂದೇ ಒಂದು ಅಡಿ ಇದ್ರೆ ಸಾಕು ಅದಕ್ಕೆ ಜಾಗ. ಅದಾದಮೇಲೆ ತನ್ನಷ್ಟಕ್ಕೆ ತಾನೇ ಜಾಗ ಮಾಡ್ಕೊಂಡು ಅದು ಪಡ್ಕೋದು ಹೋಗ್ತಾ ಇರುತ್ತೆ. ಎಲ್ಲಂದರೆ ಅಲ್ಲಿ ಬೇರೆ ದೂರ್ಕೊಂಡು ಹೋಗ್ತಾ ಇರುತ್ತೆ. ಸಾಧ್ಯವಾದಷ್ಟು ನಿಮ್ಮ ಮನೆ ಹತ್ರ ಆಗಿರ್ಬೋದು, ನಿಮ್ಮ ತೋಟಗಳ ಹತ್ರ ಆಗಿರ್ಬೋದು, ಸಾಧ್ಯವಾದಷ್ಟು ಒಂದೇ ಒಂದು ತೆಂಗಿನ ಸಸಿನ ಹೂಣಿ. ತೆಂಗಿನ ಸಸಿ ಅನ್ನೋದೇ ಅಲ್ವಾ, ಬೇರೆ ಮರ ಆದರೂ ಕೂಡ ಹೂಣಿ. ತೆಂಗಿನ ಸಸಿ ಉಣಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಫ್ರೆಂಡ್ಸ್, ತೆಂಗಿನ ಸಸಿ ಅಂತೀವಿ, ಬೆಳಗ್ಗೆ ಆದಾಗ ಈ ತೆಂಗಿನ ಸಸಿನ ಅಥವಾ ತೆಂಗಿನ ಮರನ ನೋಡಿದ್ರೆ ಒಳ್ಳೆಯದು ಅಂತ. ನಾನು ಕೂಡ ಅದನ್ನೇ ಮಾಡ್ತೀನಿ. ಬೆಳಗ್ಗೆ ದಿವಸಕ್ಕೆ ನಾನು ತೆಂಗಿನ ಮರ ನೋಡ್ತೀನಿ. ಯಾಕಂತ ಹೇಳಿದ್ರೆ ಇದು ಬಂದು ಈಶ್ವರ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಬೆಳಗ್ಗೆ ದಿವಸಕ್ಕೆ ಒಂದು ತೆಂಗಿನ ಗಿಡನ ನೋಡಿ, ನಿಮ್ಮ ಮನೆ ಹತ್ರ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಇದೆ ತೆಂಗಿನ ಮರನ ನೋಡಿ, ನೋಡೋದಲ್ಲ, ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಒಂದು ತೆಂಗಿನ ಸಸಿನ ಹೂಣಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ಕತೆ ಎಷ್ಟು ಚೆನ್ನಾಗಿತ್ತು ಅಂತ. ಆ ಒಂದು ಮುತ್ತಾತನ ಒಂದು ಸುಮಾರು ಒಂದು 150 ವರ್ಷಗಳ ಹಿಂದೆ ನಡೆದಿರೋ ಒಂದು ಕತೆ ಅದು. ಆ ಥರ ಒಂದು ಕತೆ ಇವತ್ತು ನಮ್ಮ ತೋಟಕ್ಕೆ ಬಂದಿದೆ. ಫಸ್ಟು ಬೆಂಗಳೂರಲ್ಲಿತ್ತು, ಬೆಂಗಳೂರಿಂದ ತಮಿಳ್ನಾಡಿಗೋಯ್ತು, ತಮಿಳ್ನಾಡಿಂದ ಇವತ್ತು ನಮ್ಮೂರಿಗೆ ಬಂದಿದೆ. ಈ ಒಂದು ಮರದ ಕತೆನ ನಾನು ಮುಂದಕ್ಕೆ ನನ್ನ ಮಕ್ಕಳಿಗೂ ಹೇಳ್ತೀನಿ, ಮೊಮ್ಮಕ್ಕಳಿಗೂ ಹೇಳ್ತೀನಿ. ಇದು ಕತೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೋಸ್ಕರ ಇವತ್ತಿನ ದಿನ ಒಂದು ವ್ಲಾಗ್ ಮಾಡಿದ್ದೀನಿ, ನಿಮಗೂ ಕೂಡ ತೋರಿಸಿದ್ದೀನಿ. ಅದು ಕಾಯಿ ಬಂದಾಗೂ ಕೂಡ ವ್ಲಾಗ್ ಮಾಡ್ತೀನಿ. ಅದು ಕೂಡ ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಆಗದಾಗೂ ಕೂಡ ಫಸ್ಟ್ನೇದಾಗಿ ನೀವು ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು.